ಹಾಯ್ ಅಲ್ಲ.
ಓಡಾಕತ್ತ.
ಹಲೋ.
ಅವ ಅಂಜಂಗಿಲ್ಲ ಮೋಸ್ಟ್ಲಿ.
ಹಾ.
ಇನ್ನೂ ಗೊತ್ತಾಗೋದಿಲ್ಲ ಅವಂಗ.
ಇಲ್ಲಿ ಗಹನವನ್ನೇ ನೋಡಿ ನೋಡಿ ನೋಡಿ.
ನಾನು ನೋಡಲ್ಲ ಅಗಸ್ತ್ಯ, ಪಾಪು ಹೆಂಗ್ ಹಿಡೀತು?
ಇವನ್ನೆಲ್ಲ ಕಚ್ತಾನೆ.
ಹಾ.
ಹ್ಮ್.
ಅಂತ ಹೋದ. ಹಾಯ್.
ಕೊಡು ಕೊಡು.
ಹಾಯ್.
ಮಾತಾಡು. ಆ ಏನು?
ಸಾಂಗು ಬರ್ತದೆ.
ಆಯ್.
ಓಹ್.
ಆ ಅಗಸ್ತ್ಯಂಗೆ ಕಚ್ಚು ಬೈಲಿ, ಕಚ್ಚು ಬೈಲಿ ತಗೋ.
ಇದು ಅಗಸ್ತ್ಯ ಚಿಕ್ಕವನಿದ್ದಾಗ, ಅಂದರೆ ಆಲ್ಮೋಸ್ಟ್ ಒಂದೂವರೆ ವರ್ಷದ ಹಿಂದೆ video. ಹಂಗೆ ಸುಮ್ಮನೆ ಮೆಮೊರಿಗೆ ಇಟ್ಕೊಂಡಿದ್ದೆ, ಹಾಕಿರಲಿಲ್ಲ. ನೋಡ್ತಾ ಇದ್ನ, ಸಿಕ್ತು. ಸೊ draft clearance ಮಾಡೋದಂತ ಆಗ್ತಾ, ಅಯ್ಯೋ ಅಗಸ್ತ್ಯಂಗಂತೂ ಅವಾಗ ಹೆವಿ ಕಾಡ್ತಿದ್ದೆ. ಮತ್ತು ನಾನಂತೂ ಒಳ್ಳೆ ಎಂಟರ್ಟೈನ್ಮೆಂಟು ಮಾತ್ರ.
ಅಗಸ್ತ್ಯ ಗಲಾಟೆ ಮಾಡ್ತಾನೆ, ಹೋಗು ಅವನ ಹತ್ರ. ಹೋಗು ಹೋಗು. ಆಯ್. ತುಪ್ಪ ಮಮ್ಮಮ್ಮನು.
ಅಜ್ಜಿ.
ಹಾಯ್ ಮಾಡ.
ಕೊಡು. ಹ್ಞೂ ಹ್ಞೂ ಹ್ಞೂ. ಕೂತೈತೆ.
ಕೂತ ಕುಂತ.
ಮಾತಾಡೋ.
ಮಾತಾಡ.
ಮಾತಾಡೋ. ಏಯ್, ಎತ್ಬೇಡ. ಇಲ್ಬಾ ಇಲ್ಬಾ. ಗುಡ್ಡಿ, ಏನ್ ಮಾಡ್ತಿದ್ಯಾ?
ಏನ್ ಮಾಡ್ಲಿ ಹೇಳು ನಾನು.
ಅವನೇ ಮೊಬೈಲ್ ಹಿಡ್ಕೊಂಡವನೇ. ಅಜ್ಜಿ ಅಂತ ನಾನು. ಮಾತಾಡ.
ಮಮ್ಮಮ್ಮ ಆಯ್ತಾ? ಮಾತಾಡುವ.
ಅಮ್ಮಮ್ಮ.
ಹ್ಞೂ ಹ್ಞೂ ಅನ್ನು. ಹ್ಞೂ ಕಾರು ಐತೆ.
ಏ, ಮಾತಾಡ.
ಕಾಮುದು ಕಾಮುದು ಕಾಮುದು
ಕಾಬೋದು ಬಾಲ ಬಾದ.
ಕಾ.
ಅವನಷ್ಟೇ ಬಿಡಿವೆ ಹಿಡ್ಕೊಂಡು ಹಂಗೆ.